Hi friends, welcome back to my channel. So ನಿಮಗೆಲ್ಲರಿಗೂ ಇವತ್ತು ಹಾಸನ್ ಸ್ಟೈಲಲ್ಲಿ ಮುದ್ದೆ ಸೊಪ್ಪಿನ ಬಸ್ಸಾರನ್ನ ಹೇಗೆ ಮಾಡೋದು ಅಂತ ಹೇಳ್ತಾ ಹೋಗ್ತೀನಿ. ಪಕ್ಕಾ ಹಾಸನ್ ಸ್ಟೈಲಲ್ಲಿ ಮುದ್ದೆ ಸೊಪ್ಪಿನ ಬಸ್ಸಾರು ಹೇಗೆ ಮಾಡ್ಬೋದು ಅಂತ ತೋರಿಸ್ಕೊಡ್ತೀನಿ. ಸೊ ಇದು ನಾನು ಮಾಡೋ ಸ್ಟೈಲು, ನೀವು ಹೇಗೆ ಹೇಗೆ ಮಾಡ್ತೀರಾ ಅಂತ ದಯವಿಟ್ಟು ಕೈ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನನ್ನ ಸ್ಟೈಲ್ನೂ ಒಂದ್ಸಲಿ ಟ್ರೈ ಮಾಡಿ ನೋಡಿ, ಸೂಪರಾಗಿರುತ್ತೆ ಗೈಸ್. ಬನ್ನಿ ಸ್ಟಾರ್ಟ್ ಮಾಡಿಬಿಡೋಣ. ಮೊದಲಿಗೆ ಕುಕ್ಕರ್ ತೊಗೊಂಡಿದ್ದೀನಿ. ಕುಕ್ಕರ್ಗೆ ಬೇಳೆ, ನೆನೆಸಿಟ್ಕೊಂಡಿರೋ ಹೆಸರು ಕಾಳನ್ನ ಹಾಕಿ ಎರಡು ವಿಷಲ್ನ ಕೂಗಿಸ್ಕೊಳ್ಬೇಕು. ಬೇಳೆ ಬೇಯಬೇಕಲ್ವಾ, ಸೊ ಇದು ಫಾಸ್ಟ್ ಮೆಥಡು, ಸ್ವಲ್ಪ ಬೇಗ ಆಗುತ್ತೆ. ಎರಡು ವಿಷಲ್ ಮಾಡಿಸ್ಕೊಳ್ಳಿ. ವಿಷಲ್ ಬಂದೇ ಬಿಡ್ತು. ಈ ಕಡೆ ಮಸಾಲೆಗೆ ನಾನು ಈರುಳ್ಳಿನ ಡ್ರೈ ರೋಸ್ಟ್ ಮಾಡ್ಕೊತೀನಿ. ನೋಡಿ, ಈ ಥರ ಫ್ರೈ ಮಾಡ್ಕೊಳ್ಳೋದ್ರಿಂದ ಆ ಸ್ಮೋಕಿ ಟೆಕ್ಸ್ಚರು, ಸ್ಮೋಕಿ ಫ್ಲೇವರ್ ಬರುತ್ತೆ, ಸೂಪರಾಗಿರುತ್ತೆ. ಒಂದು ಬೆಳ್ಳುಳ್ಳಿ ಕೂಡ ಇದೇ ರೀತಿ ಮಾಡ್ಕೊತಿದ್ದೀನಿ. ಪ್ಯಾನ್ಗೆ ನಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ ಹಾಕಿ ಅದನ್ನು ರೋಸ್ಟ್ ಮಾಡ್ಕೊಂಡು, ಈ ಕಡೆ ಮಸಾಲೆಗೆ ಸುಟ್ಟಿ ಇಟ್ಕೊಂಡಿದ್ವಲ್ಲ ಈರುಳ್ಳಿ, ಅದನ್ನು ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಸೊ ಒಂದು ಈರುಳ್ಳಿ ಸಾಕು ಅನಿಸುತ್ತೆ. ಅದಾದಮೇಲೆ ಒಂದು ದೊಡ್ಡ ಗಾತ್ರದ ಟೊಮೆಟೊ ಕೂಡ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಸುಟ್ಟಿ ಇಟ್ಕೊಂಡಿದ್ದ ಬೆಳ್ಳುಳ್ಳಿ ಕೂಡ ಇಕ್ಲ ಮಾಡಿ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಸಾಂಬಾರು ಸೊಪ್ಪು ಕೂಡ ಹಾಕ್ತಾಯಿದ್ದೀನಿ. ಅದಾದಮೇಲೆ ಒಂದು ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣು ಸಮೇತ ಹಾಕಬೇಕು. ಬಸ್ಸಾರಿಗೆ ಹುಳಿ ಇದ್ರೇ ಅಲ್ವಾ ಒಳ್ಳೆ ಟೇಸ್ಟ್ ಬರೋದು. ಒಂದೆರಡು ಕಡ್ಡಿ ಕರ್ಬೇವಿನ ಸೊಪ್ಪು ಕೂಡ ಹಾಕ್ತಿದ್ದೀನಿ. ಕಾಯಿ ಒಂದು ಚಿಕ್ಕ ಕಪ್ಪಷ್ಟು ಕಾಯಿ ಹಾಕ್ತಿದ್ದೀನಿ. ಒಂದು ಸ್ಪೂನ್ ಜೀರಿಗೆ ಮತ್ತು ರೋಸ್ಟ್ ಮಾಡಿ ಇಟ್ಕೊಂಡಿದ್ದಂಥ ಹಸಿಮೆಣಸು.
ನೆಕ್ಸ್ಟ್ ಕೂಗಿಸಿಟ್ಕೊಂಡಿದ್ದ ಬೇಳೆಗೆ ಸೊಪ್ಪನ್ನು ಚೆನ್ನಾಗಿ ಕಟ್ ಮಾಡಿ ತೊಳೆದು ಅದನ್ನು ಹಾಕ್ಕೊಂಡು ಒಂದು ಕುದಿ ಬರ್ಸ್ಕೊಳ್ಳೋಣ ಅಂತ ನೋಡ್ತಿದ್ದೀನಿ. ಈಗ ಸೊಪ್ಪಿಗೆ ಉಪ್ಪು ಮತ್ತು ಅರಿಶಿನ ಹಾಕಬೇಕು.
ನೆಕ್ಸ್ಟ್ ಅದೊಂದು ಕುದಿ ಬರೋ ಅಷ್ಟರಲ್ಲಿ ಒಗ್ಗರಣೆಗೆ ರೆಡಿ ಮಾಡ್ಕೊಂಬಿಡೋಣ. ಒಂದು ಪ್ಯಾನಿಗೆ ಎರಡು ಸ್ಪೂನ್ ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ಒಣಮೆಣಸಿನ್ಕಾಯಿ ಹಾಕಿ, ಸಾಸಿವೆ ಚಿಟಪಟ ಅಂದಮೇಲೆ ಜಜ್ಜಿಟ್ಕೊಂಡಿರೋ ನಾಲ್ಕು ಬೆಳ್ಳುಳ್ಳಿ ಹಾಕಬೇಕು. ವಾವ್, ಫ್ಲೇವರ್ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ ಗೈಸ್. ನೆಕ್ಸ್ಟ್ ಇದಕ್ಕೆ ಆನಿಯನ್ ಹಾಕಬೇಕು. ಆನಿಯನ್ ಹಾಕಿ ಅದು ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳಿ. ಈ ಕಡೆ ನಮ್ಮ ಸೊಪ್ಪು ಕೂಡ ಒಂದು ಕುದಿಗೆ ಬಂದೇ ಬಿಡ್ತು. ಅದನ್ನು ಬಸ್ಕೊಂಡು ಸಪ್ರೇಟ್ ಮಾಡಿಕೊಂಡು ನೋಡಿ ಗಾಯ್ಸ್, ಮೇಯ್ನ್ ಪಾಯಿಂಟಿಗೆ ಬಂದೇ ಬಿಟ್ವಿ. ಸ್ವಲ್ಪ ಸೊಪ್ಪು ಹಾಕ್ಕೊಂಡು ಆ ಮಸಾಲೆಗೆ ರುಬ್ಕೊಳ್ಬೇಕಾಗತ್ತೆ. ಸೊ ಈ ಕಡೆ ಒಗ್ಗರಣೆ ಹಾಕಿದ ಸೊಪ್ಪಿಗೆ ಕಾಯಿ ತುರಿ, ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಅದನ್ನು ಹೊಂದಿಸ್ಕೊಂಡು ರೆಡಿ ಮಾಡ್ಕೊ. ನೆಕ್ಸ್ಟ್ ಸಾಂಬಾರು ಒಗ್ಗರಣೆಗೆ ಸ್ವಲ್ಪ ಆಯಿಲು, ಸಾಸಿವೆ, ಆನಿಯನ್ನು, ರುಬ್ಬಿಟ್ಕೊಂಡಿದ್ದಿದ್ದು ಮಸಾಲೆ ಮತ್ತು ಬೇಯಿಸಿ ತೆಗ್ದಿದ್ದ ನೀರು ಎಲ್ಲ ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು ಗಾಯ್ಸ್. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋದು ಮಾತ್ರ ಮರಿಬೇಡಿ. ನೋಡಿ, ಸಾರು ಕುದ್ದೇ ಬಿಡ್ತು. ರಿಯಲಿ ಗಾಯ್ಸ್, ತುಂಬ ಘಮ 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 ಅಂತಿತ್ತು. ನೀವು ಕೂಡ ಟ್ರೈ ಮಾಡಿ. ಸೊಪ್ಪಿನ ಬಸ್ಸಾರಿಗೆ ಮುದ್ದೆ ಇಲ್ದೋದ್ರೆ ಚೆನ್ನಾಗಿರತ್ತಾ? ಈ ಕಡೆ ಪಾತ್ರೆಲಿ ಒಂದೂವರೆ ಗ್ಲಾಸಷ್ಟು ನೀರು, ಸಾಲ್ಟ್, ಮತ್ತು ಒಂದು ಸ್ಪೂನ್ ತುಪ್ಪ ಕೂಡ ಅನ್ನತ್ತೆ.
ತುಪ್ಪ ಹಾಕೋದ್ರಿಂದ ಮುದ್ದೆ ಘಮ ಘಮ.
ಮತ್ತು ಫ್ಲೇವರ್ ಕೂಡ ತುಂಬ ಚೆನ್ನಾಗಿರುತ್ತೆ. ಮತ್ತು ಮೋಷನ್ ಪ್ರಾಬ್ಲಮ್ ಅಂತ ಮುದ್ದೆ ತಿಂದಲೇ ಇರೋರಿಗೆ ಇದೊಂದು ಒಳ್ಳೆ ಟಿಪ್ಸು, ಫಾಲೋ ಮಾಡಿ ಗಾಯ್ಸ್. ನೆಕ್ಸ್ಟು ಕೊಟ್ಟರೆ ಹಾಕಿ ಮುದ್ದೆನ
ಕುದಿಸ್ಕೋಬೇಕು. ಸೊ ಅದು ಚೆನ್ನಾಗಿ ಕುದಿ ಬರಬೇಕು ಗೈಸ್. ನೋಡಿ, ಸ್ವಲ್ಪ ಥಿಕ್ಕಾಗಿ ಈ ಥರ ಕುದಿ ಬಂದಮೇಲೆ ಅದಕ್ಕೆ ರಾಗಿ ಹಿಟ್ಟನ್ನ ಹಾಕ್ಕೊಬೇಕು. ನೋಡಿ ಕನ್ಸಿಸ್ಟೆನ್ಸಿ, ಒಂದೂವರೆ ಗ್ಲಾಸಿಗೆ ನಾನು ಟೂ ಸ್ಮಾಲ್ ಕಪ್ಪಷ್ಟು ಹಿಟ್ಟನ್ನ ಹಾಕ್ತಾಯಿದ್ದೀನಿ. ನಿಮಗೂ ಎಲ್ಲರಿಗೂ ಮುದ್ದೆ ಇಷ್ಟನಾ? ಯಾರ್ಯಾರು ಡೈಲಿ ಮುದ್ದೆ ತಿಂತೀರಾ ಕಮೆಂಟ್ ಮಾಡಿ ನೋಡೋಣ. ನೆಕ್ಸ್ಟ್ ಮುದ್ದೆ ನೋಡಿ ಈ ಥರ ಕುದಿಬೇಕು. ಚೆನ್ನಾಗಿ ಕುದ್ದಂಗೆ ಅದನ್ನು ಗಟ್ಟಿ ಇಕ್ಕಳದಲ್ಲಿ ಇಟ್ಕೊಂಡು ಕ್ಲಾಕ್ ವೈಸ್ ಮತ್ತು ಆ್ಯಂಟಿ ಕ್ಲಾಕ್ ವೈಸ್ ಚೆನ್ನಾಗಿ ಹೊಂದಿಸ್ಕೊತಾ ಇದ್ದೀನಿ. ನೋಡಿ, ಈ ಮುದ್ದೆ ಮಾಡೋದ್ರಲ್ಲಿ ಇದೇ ಮೇಯ್ನ್ ಪಾಯಿಂಟು. ಚೆನ್ನಾಗಿ ಹೊಂದಿಸ್ಕೋಬೇಕು, ಇಲ್ಲಾಂದರೆ ಗಂಟು ಬಂದುಬಿಡುತ್ತೆ. ಚೆನ್ನಾಗಿ ಹೊಂದಿಸಿ ಆ್ಯಂಟಿ ಕ್ಲಾಕ್ ವೈಸು ಮತ್ತು ಕ್ಲಾಕ್ ವೈಸು ಸುತ್ತಿ ಸುತ್ತಿ ಹೊಂದಿಸ್ಕೊತಾ ಇದ್ದೀನಿ. ಟ್ರೈಪೋಡು ಇಲ್ಲ ಗಾಯ್ಸ್, ಸ್ವಲ್ಪ ಪರ್ಚೇಸ್ ಮಾಡೋವರೆಗೂ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡಿ, ಮುದ್ದೆ ಹೀಗೆ ಒಂದು ಗಂಟು ಇಲ್ದಲೇ ಬಂದಿದೆ, ಬಿಸಿ ಬಿಸಿಯಾಗಿದೆ ಗಾಯ್ಸ್. ಕೇವಲ ಒಂದು ಗಂಟು ಇಲ್ಲ, ಫ್ಲೇವರ್ ಘಮ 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 ಅಂತಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಇದೇ ಥರನ ಮುದ್ದೆ ಮಾಡೋದು ಅಥವಾ ಬೇರೆ ಥರನ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ರೆಡಿ ಆಗೇ ಬಿಡ್ತು ಮುದ್ದೆ ಸೊಪ್ಪಿನ ಬಸ್ಸಾರು. ಆನಿಯನ್ ಇಲ್ದಲೇ ಊಟನೇ ಹೋಗಲ್ಲ ಗೈಸ್. ನಮ್ಮ ಮನೆಯವ್ರಿಗೆ ಕೊಡ್ತಾಯಿದ್ದೀನಿ, ನೋಡೋಣ ಹೇಗಿದೆ ಅಂತ ಹೇಳ್ತಾರ ಅಂತ.
ಅಮ್ಮೋ, ಚೆನ್ನಾಗಿದೆಯಾ ಎಲ್ಲ?
ಸೂಪರ್.
ಸಾರು ಕರೆಕ್ಟಾಗಿದೆಯಾ?
ಸೂಪರ್.
ಸೊ ಇದಾಗಿತ್ತು ಇವತ್ತಿನ ವಿಡಿಯೋ ಗೈಸ್. ನಿಮಗೂ ಇಷ್ಟ ಆಯಿತಾ? ಲೈಕ್ ಮಾಡಿ ತಿಳಿಸಿ. Thanks for watching, bye. ನನ್ನ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್, ನಾವು ಬೆಳೆಯೋಣ. Thank you.